ಪಕ್ಕದ ಮನೆಯವರೊಬ್ಬ ಬಿಟ್ರೆ ನಮ್ಗೆ ಅಷ್ಟು. ಅವ್ರ ಪಕ್ಕದ ಮನೆಯವನೊಬ್ಬ, ಅವ್ರ ಮನೆ ರಿಲೇಷನ್ ಒಟ್ಟು ನಾವೊಂದು ಸಿಂಗಲ್ ಮನೆ, ಅವರು ನಾಲ್ಕು ಮನೆಯವ್ರು ಒಂದು.
ಈಗ ಪ್ರಕರಣದ ಬಗ್ಗೆ ತಾವೇನು ಹೇಳ್ತೀರಿ?
ಪ್ರಕರಣ ಬಗ್ಗೆ ನಮಗೂ ಎಲ್ಲ ಎಂಕ್ವೈರಿ ಮಾಡಿದ್ರು ಸರ್. ನಮ್ಗೆ ಗೊತ್ತಿದ್ದು ಮಾತ್ರ ಎರಡು ಬಾಡಿ ಸಿಕ್ತು ಸರ್. ಅದು ಮುಖ ಇಕ ಏನು ಕಂಡಿಡಿಯೋಕ್ಕಾಯ್ತಲ್ಲ, ಏನಿಲ್ಲ. ಒಂದು ಜೆಂಟ್ಸು, ಒಂದು ಲೇಡೀಸು. ಅದು ಆಗ್ತಾ ಇರಲಿಲ್ಲ ಸರ್.
ಅಲ್ಲ, ಅಲ್ಲಿ ಯಾವ ರೀತಿ
ಪೊಲೀಸ್ನವ್ರು ಬರ್ತಾರೆ, ಡಾಕ್ಟ್ರವರು ಬರ್ತಾರೆ, ನಮ್ಮ ಮಾಹಿತಿ ಕಚೇರಿಯವ್ರು ಬರ್ತಾರೆ. ಅವ್ರು ಬಂದಾಗ ಅವ್ರಿಗೆ ಹೇಳ್ತೀವಿ. ಅವ್ರನ್ನ ಬಂದು ಅವ್ರು ನಮ್ಮ ಮನೆಗೆ ಬಂದು ಕರೀತಾರೆ, ರಾಜವ್ರು ಬನ್ನಿ, ಈ ಥರ ಒಂದು ಬಾಡಿ ಐತೆ ಅಂದ್ಬಿಟ್ಟು. ಸರ್ ಯಾರ್ಯಾರು ಬರಲಿ ಅಂತ ನಾವು ಹೇಳ್ತೀವಿ. ಅವ್ರು ಬರ್ತಾರೆ. ಅವಾಗ ಅವ್ರು ಬಂದಾಗ ಎಲ್ಲೈತೆ ಅಂತ ಅಂದ್ಬಿಟ್ಟು ನಾವು ಹೋಗಿ ಹುಡುಕಿ ನೀರಲ್ಲಿ ತೆಗಿತೀವಿ. ಅದನ್ನೇನು ಮಾಡ್ತೀವಿ, ಪೋಸ್ಟ್ ಮಾರ್ಟಮ್ ಅಲ್ಲೇ ಇದು ಮಾಡಿ ಪ್ಯಾಕ್ ಮಾಡಿ ಅದನ್ನು ಆಂಬುಲೆನ್ಸ್ಗಳು ಬರ್ತದೆ, ಆಂಬುಲೆನ್ಸೆಲ್ಲ ಕೊಟ್ಟು ಕಳಿಸ್ಬಿಟ್ಟು. ಅದಕ್ಕೆ ಯಾರು ಇಲ್ವ ಅದಕ್ಕೆ.
ಓಕೆ.
ಅಣ್ಣ ತಮ್ಮದವ್ರು ಇಬ್ಬರು ಅದು.
ಅದರಿಂದ ಅವ್ರಿಗೇನು ಲಾಭ?
ಅದೇನೋ ಸರ್, ಇದೆಲ್ಲ ಇಲ್ದರೆ ಅದೆಲ್ಲ ಸುಳ್ಳು ಹೇಳಿ ಪಾಪ ಎಲ್ಲರಿಗೂ ತೊಂದರೆ ಮಾಡ್ತಾರೆ ಸರ್.
ಈಗ.
ಅಪರಾಧ ನಮ್ಮ ದನಿಗಳೇ ಹೇಳೋರೆ, ಅವ್ರು ಏನು ನಿಮ್ಗೆ ಏನೇನು ಎಂಕ್ವೈರಿ ಬೇಕು ಎಲ್ಲ ನೀವು ಮಾಡ್ಕೊಳ್ಳಿ, ಅದಕ್ಕೆ ನಿಮ್ಗೆ ಫುಲ್ ಸಪೋರ್ಟ್ ಕೊಡ್ತೀವಿ ಅಂತ ರಾತ್ರಿ ಟಿವಿಲೂ ನೋಡಿದೆ ನಾನು. ಅದನ್ನೆಲ್ಲ ಅವ್ರು ನೋಡ್ತಾನೆ ಅವ್ರೆ. ಇಲ್ದೇ ಅವ್ರೆಲ್ಲ ಸುಮ್ಮನೆ ಕರ್ದಿ ಕರ್ದಿ ಎಲ್ಲ ಇದು ಮಾಡ್ತಾವ್ರೆ. ಅದೆಲ್ಲ ಯಾಕೆ ಸರ್ ಬೇಕು?